ॐ ॐ ॐ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ತನ್ನೋ ರುದ್ರಃ ಪ್ರಚೋದಯಾತ್.
ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್.
ಈಶ್ವರ ಅಲ್ಲಾ ನೀನೇ ಎಲ್ಲ, ನಿನ್ನ ಪದಗಳೇ ತತ್ವದ ಮೂಲ. ತೆರೆದು ನೀನು ಅರಿವಿನ ಬಾಗಿಲ, ಎಲ್ಲ ಮನಗಳ ಬೆಳಗಿದೆಯಲ್ಲ.
ಈಶ್ವರ ಅಲ್ಲ ನೀನೇ ಎಲ್ಲ, ನಿನ್ನ ಪದಗಳೇ ತತ್ವದ ಮೂಲ. ತೆರೆದು ನೀನು ಅರಿವಿನ ಬಾಗಿಲ, ಎಲ್ಲ ಮನಗಳ ಬೆಳಗಿದೆಯಲ್ಲ.
ಅಲ್ಲ ಶ್ಯಾಮ್ ಭಟ್ರೆ, ಕಾಲ ಎಷ್ಟು ಕೆಟ್ಟ ಹೋಯ್ತಲ್ಲ ಅಂತ.
ನಾವಿದ್ದೀವಲ್ಲ.
ಏನಂದ್ರೆ?
ಅಯ್ಯೋ ಅದ್ಯಾಕ್ರಿ ನಾನು ಏನು ಮಾತಾಡಿದ್ರು ಕೋಪ ಮಾಡ್ಕೊಂತೀರಾ? ಈ ಕೆಟ್ಟೋಗಿರೋ ಕಾಲದಲ್ಲಿ ನಾವು ಇದ್ದೀವಲ್ಲ, ಅದನ್ನ ನಾವು ಅನುಭವಿಸ್ತಾ ಇದ್ದೀವಲ್ಲ ಅಂತ ನಾನು ಹೇಳಿದೆ.
ಹಾಗೋ ಅಲ್ಲ ಭಟ್ರೆ, ಈ ವರ್ಷ ಮಳೆನೇ ಬರ್ಲಿಲ್ವಲ್ಲ ಯಾಕೆ?
ಮತ್ತಿನ್ನೇನು? ಯಾವಾಗ ಬರುತ್ತ ನನಗೆ ಗೊತ್ತ್ರಿ.
ಅಂದ್ರೆ ಜ್ಯೋತಿಷದಲ್ಲಿ ನನಗಿಂತಲೂ ಗೊತ್ತೇನ್ರಿ?
ಆ ಎಲ್ಲ ಗೊತ್ತು ಬಿಡ್ರಿ. ನಿಮ್ಮ ನಂತರ ನಾನು
ಅಂದ್ರೆ ನಾನು ಸತ್ತು ಹೋಗಂತ ಹೇಳ್ತಾ ಇದ್ದೀರೇನ್ರಿ?
ಅಯ್ಯೋ, ನಾನೆಲ್ಲಿ ಹೇಳಿದೆ?
ಈಗ ತಾನೇ ನಿಮ್ಮ ನಂತರ ನಾನು ಅಂತ ಒತ್ತಿ ಹೇಳಿದ್ರಲ್ರಿ.
ಹಾಗಲ್ರಿ, ಜ್ಯೋತಿಷದಲ್ಲಿ ನೀವೇ ಮೊದಲು, ನಿಮ್ಮ ನಂತರ ಅಂದ್ರೆ ಎರಡನೇ ನಾನು ಅಂತ ಹೇಳಿದೆ.
ಹಾಗೂ ಅಲ್ಲ, ಮಳೆ ಯಾವಾಗ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ, ಅಂಥದ್ರಲ್ಲಿ ನೀವು ನನಗೆ ಗೊತ್ತು ಅಂತ ಒತ್ತಿ ಹೇಳ್ತಾ ಇದ್ದೀರಲ್ರಿ.
ನನಗೆ ಗೊತ್ತೇ.
ಹೇಗ್ರಿ?
ಆಕಾಶದಲ್ಲಿ ಮೋಡಗಳು ಕವಿದಾಗ, ತಣ್ಣನೆ ಗಾಳಿ ಬೀಸಿದಾಗ, ಗುಡುಗು ಸಿಡಿಲು ಬಂದಾಗ ಮಳೆ ಬರುತ್ತೆ.
ಹಾ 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 ಹಾ, ಹೌದಾ?
ಹ್ಮ್,
ಇದನ್ನ ಹೇಳೋದಕ್ಕೆ ನೀವೇ ಬೇಕಾ?
ಬೇರೆ ಯಾರು ಹೇಳಲಿಲ್ವಲ್ಲ, ಅದಕ್ಕೆ ನಾನು ಹೇಳಿದೆ.
ಅಯ್ಯೋ, ನಮಸ್ಕಾರ ನಮಸ್ಕಾರ ನಮಸ್ಕಾರ, ಬನ್ನಿ ಬನ್ನಿ ಕೂತ್ಕೊಳ್ಳಿ.
ನಮಸ್ಕಾರ ಜಯಸನ್ಗೆ.
ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನೀವೇನೋ ಕಷ್ಟದಲ್ಲಿ ಸಿಕ್ಕಾಕೊಂಡ್ರೆ ಆಗಿದೆಯಲ್ಲ.
ಸಂಕಟ ಬಂದಾಗ ವೆಂಕಟರಮಣ ಅಂದ ಹಾಗೆ ಕಷ್ಟ ಬಂದಾಗ ಇವರೆಲ್ಲ ಭವಿಷ್ಯ ಕಡಕ್ ಬರ್ತಾರೆ.
ಹೌದು ಜೋಯಿಸ್ರೆ, ಈ ಸಾರಿ ಮಳೆ ಬರ್ಲಿಲ್ಲ. ಮಳೆ ಇಲ್ಲ ಅಂತಂದ್ರೆ ಬೆಳೆ ಇಲ್ಲ, ಬೆಳೆ ಇಲ್ಲ ಅಂದ್ರೆ ನಮ್ಮ ಗತಿ ಏನು, ನಿಮ್ಮ ಹೊಟ್ಟೆ ಪಾಡೇನು?
ಓಹೋ, ಬದುಕಿನ ಪ್ರಶ್ನೆ.
ಹೌದ್ರಿ ಜೋಯಿಸ್ರೆ, ಈ ಸಾರಿ ಮಳೆ ಬರುತ್ತಾ?
ಬರುತ್ತೋ ಅಥವಾ ಇಲ್ವೋ?
ಶ್ಯಾಮ್ ಭಟ್ರೆ, ಇದೇ ಒಳ್ಳೆ ಸಮಯ
ಆ ಯಾವುದಕ್ಕೆ ಮಳೆ ಬರೋದಕ್ಕ?
ಅಲ್ಲ ರೀ, ಗೋವಿಂದ ಭಟ್ರ ಮೇಲೆ ಸೇಡ್ ತೀರಿಸಿಕೊಳ್ಳೋದಕ್ಕೆ.
ಹಾ, ನಿಮ್ಮ ಹಳೆ ಚಾಳಿ ಬಿಟ್ಟಿಲ್ಲ ಅನ್ನಿ.
ಹ್ಮ್, ಈಗ ನೋಡ್ತಾ ಇರಿ ನಾನೇನು ಮಾಡ್ತೀನಿ ಅಂತ. ನೋಡಿಯಪ್ಪ, ಮಳೆ ಬೀಳ್ಸೋದು ಬೆಳೆ ಬೆಳೆಸೋದು ಎಲ್ಲ ದೇವರು. ಆ ದೇವ್ರಿಗೆ ಕೋಪ ಬಂದ್ರೆ ಮಳೆ ಬೆಳೆ ಇಲ್ಲದೆ ನಾವೆಲ್ಲ ಕೊಳಿಬೇಕಾಗತ್ತೆ.
ದೇವ್ರಿಗೆ ಕೋಪ ಬರುತ್ತಾ? ಯಾಕೆ?
ನಮ್ಮಂತವ್ರಿದ್ರೆ ಇನ್ನೇನು? ಹಾಗಲ್ರಿ, ನಮ್ಮಂತವ್ರಿದ್ರೆ ಇನ್ನೇನು ಕಮ್ಮಿ, ನಾವೇ ಎಲ್ಲ ಸರಿ ಮಾಡ್ತೀವಿ ಅಂತ ಹೇಳೋಕ್ ಬಂದೆ. ಅಷ್ಟರಲ್ಲಿ ನೀವು ನನ್ನ ಬಾಯಿಗೆ ಬೀಗ ಹಾಕ್ಬಿಟ್ರಿ.
ನೋಡಿ, ಆ ದೇವ್ರಿಗೆ ಯಾಕೆ ಕೋಪ ಬರುತ್ತಂದ್ರೆ ಧರ್ಮ ಕರ್ಮ ನ್ಯಾಯ ನೀತಿ ಇವುಗಳಲ್ಲಿ ಲೋಪ ಕಂಡ್ರೆ ಆ ದೇವ್ರಿಗೆ ಕೋಪ ಬರುತ್ತೆ. ಅದಕ್ಕೆ ನಮ್ಗೆಲ್ಲ ಇಂಥ ಶಿಕ್ಷೆ ಕೊಡ್ತಾನೆ.
ಅಂತ ತಪ್ಪು ಯಾರು ಮಾಡಿದ್ದಾರೆ ಜೋಯಿಸ್ರೆ?
ನೋಡಿ, ಇದಕ್ಕೆಲ್ಲ ಕಾರಣ ಗೋವಿಂದ ಭಟ್ರೆ.
ಇದಕ್ಕೆಲ್ಲ ಕಾರಣ ಗೋವಿಂದ ಭಟ್ರೆ. ಗೋವಿಂದ ಭಟ್ರು ಏನ್ ತಪ್ಪು ಮಾಡಿದ್ರು?
ನೀವು ಈ ಊರಿನವರೇ, ಪಂಚಾಯತಿಗೂ ಬಂದಿದ್ದೀರಿ, ಎಲ್ಲ ವಿಷಯನೂ ಗೊತ್ತು. ಆದ್ರೂ ಈ ಪ್ರಶ್ನೆ ಕೇಳ್ತಾ ಇದ್ದೀರಲ್ಲ, ನಿಮ್ಗೇನಾದ್ರೂ ಬುದ್ಧಿ ಇದೆಯೇನ್ರಿ?
ಬುದ್ಧಿ ಇದ್ದಿದ್ರೆ ಅವ್ರು ಇಲ್ಲಿವರೆಗೂ ಬರ್ತಿದ್ರ?
ಶ್ಯಾಮ್ ಭಟ್ರೆ, ನಿಮ್ದು ಅತಿ ಆಯ್ತು.
ಹಾಗಲ್ರಿ, ಇವ್ರಿಗೆ ಬುದ್ಧಿ ಇದ್ದಿದ್ರೆ ನೇರವಾಗಿ ಗೋವಿಂದ ಭಟ್ರ ಮನೆಗೆ ಹೋಗಿ ಶರೀಫನ್ನ ಇಲ್ಲಿಂದ ಕಳಿಸಿ ಅಂತ ಹೇಳ್ತಿದ್ರು. ನಮ್ಮನ್ನು ಹುಡುಕೊಂಡು ಇಷ್ಟು ದೂರ ಬರ್ತಿರ್ಲಿಲ್ಲ ಅಂತ ಹೇಳಿದೆ.
ಹಾಗಾದ್ರೆ ಇದು ತಪ್ಪು ಅಂತೀರಾ?
ಮತ್ ಯಾಕ್ರೆ ಮಳೆ ಬಂದಿಲ್ಲ?
ಹಾಗಾದ್ರೆ ಈಗ ನಾವು ಏನ್ ಮಾಡ್ಬೇಕು?
ನೇರವಾಗಿ ಗೋವಿಂದ ಭಟ್ರ ಮನೆಗೆ ಹೋಗಿ, ಸ್ವಾಮಿ ಶರೀಫನ್ನ ನೀ ಇಲ್ಲಿಂದ ಕಳಿಸುವವರೆಗೂ ನಮ್ಮೂರಿಗೆ ಮಳೆ ಬರಲ್ಲ, ನೀವೇ ಕಳಿಸ್ತೀರೋ ಅಥವಾ ನಾವೇ ಕಳಿಸೋನು ಅಂತ ಕೇಳಿ.
ಆ
ಗೋವಿಂದ ಭಟ್ರು ಇದನ್ನು ಯಾರು ಹೇಳ್ಕೊಟ್ರು ಅಂತ ಕೇಳಿದ್ರೆ?
ರಾಮ್ ಭಟ್ರು ಹೇಳಿದ್ರು ಅಂತ ಧೈರ್ಯವಾಗಿ ಹೇಳಿ.
ಅಯ್ಯೋ, ಹಾಗೆಲ್ಲ ಹೇಳ್ಬಿಡಿ. ಆ ತರ ಹೇಳಿದ್ರೆ ಅವರಿಬ್ರಿಗೂ ಏನೂ ಗೊತ್ತಿಲ್ಲ ಅಂತ ನಿಮ್ಮನ್ನು ಮರಳು ಮಾಡಿ ಕಳಿಸ್ಬಿಡ್ತಾರೆ.
ಹೌದ್ರಪ್ಪ, ಗೋವಿಂದ ಭಟ್ರ ಜಾಯಮಾನವೇ ಅಷ್ಟು, ಇರೋದನ್ನ ಹಾಗೇ ಹೇಳ್ಬಿಡ್ತಾರೆ.
ಆಯ್ತು ಜೋಯಿಸ್ರೆ, ನಮಗೆ ನಮ್ಮ ಊರಿನ ಕ್ಷೇಮ, ನಮ್ಮ ಜನರ ಕ್ಷೇಮನೇ ಮುಖ್ಯ.
ಹಾ
ಗೋವಿಂದ ಭಟ್ರ ಹತ್ರ ಹೋಗಿ ಶರೀಫನ್ನ ಊರಿನಿಂದ ಕಳಿಸ್ಲೇಬೇಕು ಅಂತ ಹೇಳ್ತೀವಿ. ಅಷ್ಟ್ ಮಾಡಿದ್ರ ಮಳೆ ಬರ್ತೈತ್ ರಾಜೇಶ್ವರ?
ಅಷ್ಟು ಮಾಡಿ ಶರೀಫ ಈ ಊರು ಬಿಟ್ಟು ಹೋದ ಒಂದು ವಾರದಲ್ಲಿ ಮಳೆ ಬರಬಹುದು.
ಬರಬಹುದು ಅಂದ್ರೆ?
ಅಲ್ಲ ರೀ, ನಾನೀ ದೇವ್ರೆ, ಖಂಡಿತ ಮಳೆ ಬರುತ್ತೆ ಅಂತ ನೀವು ಮಾತು ಕೊಡೋದಕ್ಕೆ ಮಳೆ ಬರಬಹುದು, ಇಲ್ಲ ತಡವಾಗಿ ಬರಬಹುದು. ಆದರೆ ನೀವೀಗ ನಾ ಹೇಳಿದ ಕೆಲಸ ಮಾಡ್ಲಿಲ್ಲ ಅಂದ್ರೆ ಮಳೆ ಬರುವುದೇ ಇಲ್ಲ.
ಆಯ್ತು ಜೋಯಿಸ್ರೆ, ಹಾಗೆ ಮಾಡ್ತೀವಿ. ನಡೀರಿ.
ರಾಮ್ ಭಟ್ರೆ, ಮಳೆ ಬರುತ್ತಾ ಅಂತ?
ಹಾ, ಅದು ಗೊತ್ತಿದ್ರೆ ಆಗ್ಲೇ ಹೇಳ್ತಿದ್ನಲ್ರಿ. ನಮಗ್ ಬೇಕಾದ್ದೇನು? ಶರೀಫನ್ನ ಗೋವಿಂದ ಭಟ್ಟನ್ನ ಬೇರೆ ಬೇರೆ ಮಾಡೋದು.
ಅದಕ್ಕೆ ಮಳೆ ಬಂದಿಲ್ಲ.
ಅಂದ್ರೆ ನನ್ನ ಮನೆ ಮುರುಕ ಅಂತೀರೇನ್ರಿ?
ಹಾಗಲ್ರಿ, ಶರೀಫನ್ನ ಗೋವಿಂದ ಭಟ್ಟನ್ನ ಬೇರೆ ಬೇರೆ ಮಾಡಿಲ್ವಲ್ಲ, ಅದಕ್ಕೆ ಮಳೆ ಬಂದಿಲ್ಲ ಅಂದೆ.
ನೋಡೋಣ ಏನಾಗತ್ತೆ ಅಂತ. ಈಗ ವಿಧಿ ಇಲ್ದೇನೆ ಗೋವಿಂದ ಭಟ್ಟ ಶರೀಫನ್ನ ಶಿಶುನಾಳ ಕಳಿಸಲೇಬೇಕು. ಹೇಗಿದೆ ನನ್ನ ಉಪಾಯ?
ನಿಮ್ಮ ಉಪಾಯ ಹಾಗಿರ್ಲಿ ರೀ, ರೈತರ ಹತ್ರ ದಕ್ಷಿಣೆನೇ ತಗೊಂಡಿಲ್ವಲ್ಲ.
ಬೇಕು ಅಂತ ನಾನೇ ಬಿಟ್ಟೆ.
ಹಾ, ಯಾಕೆ?
ಆ ಗೋವಿಂದ ಭಟ್ಟ ರೈತರ ಕೈಲಿ ಸಿಕ್ಕಾಕೊಂಡು ವಿಲಿ ವಿಲಿ ಅಂತ ಒದ್ದಾಡ್ತಾನಲ್ಲ, ಅಷ್ಟೇ ಸಾಕು ನನಗೆ.
ಹಾ, ಆಯ್ತು.
ಶರೀಫಾ, ಸಂಧ್ಯಾ ವಂದನೆ ಎಲ್ಲ ಬಾಯಿಗೆ ಬರುತ್ತಾ?
ಬರುತ್ತೆ ಗುರುಗಳೇ.
ಮತ್ತೆ ಮಸೀದಿಗೆ ಹೋಗಿ ನಮಾಜ್ ಮಾಡಿದ್ಯೋ ಇಲ್ವೋ?
ಮಾಡ್ದೆ ಗುರುಗಳೇ.
ನೀನು ನಮಾಜ್ ಮಾಡೋದು ಬಿಡಬೇಡ. ನಿಮ್ಮ ಆಚಾರ ವಿಚಾರನೂ ಪಾಲಿಸ್ತಾ ಬೇರೆ ಧರ್ಮಗಳ ಆಚಾರ ವಿಚಾರನೂ ಪಾಲಿಸ್ಬೇಕು.
ಆಯ್ತು ಗುರುಗಳೇ.
ಜೀವನದಲ್ಲಿ ಹುಲಗೂರಿನ ಹಜರತ್ ಶಾ ಖಾದ್ರಿ ಅವ್ರ ಥರ ಎಲ್ಲಾ ಧರ್ಮಗಳನ್ನು ಗೌರವಿಸಬೇಕು. ಮನುಷ್ಯನಿಗೆ ಎರಡು ಕಣ್ಣು ಹೇಗೆ ಮುಖ್ಯವೋ ಹಾಗೆ ಎಲ್ಲಾ ಧರ್ಮಗಳನ್ನು ಏಕದೃಷ್ಟಿಯಿಂದ ನೋಡಬೇಕು. ಅದೇ ಮಾನವ ಧರ್ಮ.
ನಮಸ್ಕಾರ ಗೋವಿಂದ ಭಟ್ರೆ.
ನಮಸ್ಕಾರ, ಕೂತ್ಕೊಳ್ಳಿ. ಶರೀಫಾ, ಇವರಿಗೆ ಕುಡಿಯೋದಕ್ಕೆ ನೀರು ತಗೊಂಡ್ ಬಾ.
ನೀವು ನೀರು ಕೊಟ್ಟು ನಮ್ಮ ದಾಹ ತಣಿಸಬಹುದು, ಆದ್ರೆ ಈ ಭೂಮಿ ತಾಯಿ ದಾಹ ತಣಿಸೋದಕ್ಕಾಗತ್ತಾ?
ಚೆನ್ನಾಗಿ ಹೇಳಿದ್ರಿ. ಒಬ್ರು ಹಸಿವನ್ ನೀಗಿಸ್ಬೋದೇ ಹೊರತು ಲೋಕದ ಹಸಿವನ್ ನೀಗ್ಸಕ್ಕೆ ನಮ್ ಕೈಯಿಂದ ಆಗತ್ತಾ? ಅದು ಆ ಭಗವಂತನೊಬ್ಬನಿಂದನೇ ಸಾಧ್ಯ.
ನಮಗೀಗ ಮಳೆ ಬೇಕಾಗಿದೆ.
ಹೌದು, ನಮ್ಗೆಲ್ಲ ಮಳೆ ಬೇಕಾಗಿದೆ. ಆದ್ರೆ ಪಂಚಾಂಗದ ಪ್ರಕಾರ ಈ ವರ್ಷ ಮಳೆ ಬಹಳ ಕಡಿಮೆ.
ಯಾಕೆ ಯಾಕೆ ಹೀಗಾಯ್ತು?
ಅದು ದೈವೇಚ್ಛೆ, ಗ್ರಹಗಳ ಸಂಚಾರ.
ಗ್ರಹಗಳ ಸಂಚಾರ ಅಲ್ಲ, ನೀವು ಮಾಡಿದ ಅಪಚಾರ.
ಏನು, ನಾನು ಅಪಚಾರ ಮಾಡಿದ್ನೆ?
ಮತ್ತಿನ್ನೇನು, ಶರೀಫನ್ನ ಅಗ್ರಹಾರದಲ್ಲಿ ಸೇರಿಸ್ಕೊಂಡಿದ್ದಲ್ದೆ ಈ ಮನೆಯಲ್ಲಿ ತಂದಿಟ್ಟುಕೊಂಡಿದ್ದೀರಾ.
ಇದನ್ನ ಅಪಚಾರ ಅಂದ್ರೆ ಆ ದೇವರೂ ಒಪ್ಪಲ್ಲ.
ಆ ದೇವ್ರು ಒಪ್ಪಿಲ್ಲ, ಅದಕ್ಕೆ ಮಳೆನೂ ಬಂದಿಲ್ಲ.
ಓಹೋ, ಇದು ಆ ರಾಮ್ ಭಟ್ರು ಶ್ಯಾಮ್ ಭಟ್ರು ಹೇಳ್ಕೊಟ್ರಾ?
ಅವ್ರು ಹೇಳೋದೇನು ನಮ್ಗೆ ಗೊತ್ತಾಗ್ತಾ ಇದೆಯಲ್ಲ.
ಅದಕ್ ನಾನೀಗ ಏನ್ ಮಾಡ್ಬೇಕು ಅಂತೀರಾ?
ಈ ಹುಡುಗನ್ನ ಈ ಊರ್ ಬಿಟ್ಟು ಕಳ್ಸ್ರಿ.
ಈ ಹುಡುಗನ್ನ ಊರ್ ಬಿಟ್ಟು ಕಳಿಸಿದ್ರೆ ಮಳೆ ಬರುತ್ತಾ?
ಮೊದಲು ಈ ಹುಡುಗನ ಕಳಿಸಿ, ಮಳೆ ಬರುತ್ತಿಲ್ವೋ ಆಮೇಲೆ ನೋಡೋಣ.
ಈ ಹುಡುಗ ಇಲ್ಲಿರುವಾಗ್ಲೇ ಮಳೆ ಬಂದ್ರೆ?
ಇದುವರೆಗೂ ಮಳೆನೇ ಬಂದಿಲ್ಲ, ಆಕಾಶದಾಗ ಒಂದು ತುಂಡು ಮೋಡನೂ ಇಲ್ಲ. ಅದು ಹೇಗ್ರಿ ಇದ್ದಕ್ಕಿದ್ದ ಹಾಗೆ ಮಳೆ ಬರುತ್ತೆ?
ಖಂಡಿತವಾಗಿ ಮಳೆ ಬರುತ್ತೆ.
ಯಾವಾಗ? ನಾವೆಲ್ಲ ಮನೆ ಹೊಲ ಗದ್ದೆ ಮಾಡ್ಕೊಂಡು ಪರದೇಶಗಳಾಗಿ ಹೋದ್ಮೇಲೆ ಬರುತ್ತಾ?
ಇಲ್ಲ, ಇವತ್ತೇ ಬರುತ್ತೆ. ಯಾಕೆ ಯಾಕೆ ನಗ್ತಾ ಇದ್ದೀರಾ? ಇವತ್ತು ಮಧ್ಯಾಹ್ನ ಎರಡು ಗಂಟೆಗೆ ಮಳೆ ಬಂದೇ ಬರುತ್ತೆ.
ಭಟ್ರೆ, ತಮಾಷೆ ಮಾಡಬೇಡ್ರಿ.
ತಮಾಷೆ ಅಲ್ಲ, ಖಂಡಿತ ಬರುತ್ತೆ. ನನ್ನ ತಾಯಿ ಶಾಕಂಬರಿ ಎಂದಿಗೂ ಸುಳ್ಳು ಹೇಳೋದಿಲ್ಲ.
ಆಯ್ತು, ನಿಮ್ಮ ಮಾತು ನಂಬ್ತೀವಿ. ಒಂದ್ ವೇಳೆ ಮಳೆ ಬರದೆ ಹೋದ್ರೆ ನೀವು ಈ ಹುಡುಗನ ಜೊತೆ ಊರ್ ಬಿಟ್ಟು ಹೋಗ್ಬೇಕಾಗತ್ತೆ. ಇದಕ್ಕೆ ಒಪ್ಪಿಗೆನಾ?
ಆಯ್ತು, ನೀವು ಮಧ್ಯಾಹ್ನ ಎರಡು ಗಂಟೆಗೆ ಪಂಚಾಯಿತಿ ಕಟ್ಟೆ ಹತ್ರ ಬರೋದನ್ನ ಮರಿಬೇಡಿ.
ಮಳೆ ಮಳೆ ಬರುತ್ತಂತ ಮಳೆ.
ಅದು ಇವತ್ತೇ ಈಗಲೇ ಇನ್ ಸ್ವಲ್ಪ ಹೊತ್ತಿಗೆ ಬರುತ್ತಂತೆ.
ಬರ್ರಿ, ಎಲ್ರೂ ಪಂಚಾಯತಿ ಕಟ್ಟೆ ಬರ್ಬೇಕು ಅಂತ ಹೇಳಿ ಕಳಿಸಿದ್ದಾರೆ, ಹೋಗೋಣ ಬರ್ರಿ.
ಯಾಕೆ ಅಲ್ಲಿ ಬೀಳೋ ಮಳೆ ಇಲ್ಲಿ ಬೀಳಲ್ವಾ?
ಎಲ್ಲ ಬೂಟಾಟಿಕೆ ರೀ, ಬೂಟಾಟಿಕೆ. ಇವತ್ತು ಮಳೆ ಬರದೇ ಇರ್ಲಿ, ಇದೆ ಗುರು ಶಿಷ್ಯರಿಗೆ ವನವಾಸ.
ಏನು ಒಂದ್ ವೇಳೆ ಬಂದ್ಬಿಟ್ರೆ?
ಮಳೆ ಬರ್ತಿ ಅಂತೀರಾ?
ಬಂದ್ರು ಬರಬಹುದು, ಯಾರಿಗ್ ಗೊತ್ತು?
ಮೂರ್ಖ ಶಿಖಾಮಣಿಗಳ, ಮೂರ್ಖ ಶಿಖಾಮಣಿಗಳ, ಅದಕ್ಕೆ ನಿಮಗೆ ಹುಚ್ಚು ಹಿಡಿದಿದೆ.
ನಿಜ ಬಿಡಿ, ನಿಮ್ ಜೊತೆ ಇರ್ತೀವಲ್ಲ.
ಆ ಏನಂದ್ರೆ?
ಅದೇ ನಿಮ್ ಜೊತೆ ಇರ್ತೀವಲ್ಲ ಅಂದೆ.
ಅಂದ್ರೆ ನನಗೂ ಹುಚ್ಚು ಹಿಡಿದಿದೆ ಅಂತೀರಾ?
ಇನ್ನು ಅನುಮಾನವೇನ್ರಿ?
ಏ ಹಾಗಲ್ರಿ, ಅವ್ರು ಸುಮ್ಮನೆ ಅಂದ್ರ ಅಷ್ಟೇ.
ಬರ್ರಿ, ಮಳೆ ಬೀಳುತ್ತೋ ಇಲ್ಲೋ ಅಲ್ಲೇ ಹೋಗಿ ನೋಡೋಣ ಬರ್ರಿ.
ನಿಮ್ಗೆ ಸ್ವಲ್ಪ ಆದ್ರೂ ಇದೇನ್ರಿ?
ಯಾಕ್ರಿ?
ಮಳೆ ಬೀಳುದನ್ನ ಅಲ್ಲಿ ಹೋಗಿ ನೋಡ್ಬೇಕಾ? ಇಲ್ಲಿ ನೋಡಿದ್ರೆ ಆಗಲ್ವಾ?
ಹೌದಲ್ಲ ಹೌದಲ್ಲ, ನಾವೇ ಹೇಳಿ ನಾವೇ ಹುಚ್ಚರಾಗ್ಬಿಟ್ವಲ್ಲ.
ಅದಕ್ಕೆ ನಿಮ್ಗೆ ತಲೆ ಇಲ್ಲ ಅಂತ ಹೇಳೋದು.
ನಿಜ ಬಿಡ್ರಿ, ನಮಗೆ ತಲೆ ಇದ್ದಿದ್ರೆ ನಾವು ನಿಮ್ ಜೊತೆ ಇರ್ತಿದ್ವಾ?
ಅದೇ ಆ ಏನಂದ್ರೆ?
ಏನಿಲ್ಲ, ನಮ್ಮ ಮಾಳಿಗೆ ಮನೆ ಸೂರು ಸರಿಯಾಗಿಲ್ಲ, ಮಳೆ ಬಂದ್ರೆ ಸೋರುತ್ತೆ, ಅದನ್ನ ಸರಿ ಮಾಡಿ ಗಟ್ಟಿ ಮಾಡ್ಬೇಕು.
ಹ ಹ
ಬನ್ನಿ ನಾರಾಯಣ ಭಟ್ರೆ.
ನಡ್ರಿ ಶ್ಯಾಮ್ ಭಟ್ರೆ.
ಭಗವಂತ, ಇವತ್ತು ಮಳೆ ಬರದೇ ಇರಲಪ್ಪ, ನನ್ನ ಮಾನ ಕಾಪಾಡಪ್ಪ.
ಅಲ್ರಪ್ಪ, ಈ ರೈತರ ಮಾತು ನಂಬಿ ನಾವಿಲ್ಲಿ ಬಂದು ನೋಡ್ರಿ, ನಮ್ಗೇನಾರ ಬುದ್ಧಿ ಅದೇನ?
ಗೋವಿಂದ ಭಟ್ರು ಹೇಳಿಂದ ಮಳೆ ಬಂದೇ ಬರುತ್ತೆ.
ಅಲ್ಲಪ್ಪ, ಮಳಿ ಬರ್ತೈತಿ ಮಳಿ ಬರ್ತೈತಿ ಅಂತಿರ್ಲ, ಮ್ಯಾಗ ನೋಡ್ರಿ, ಮ್ಯಾಗ ಆಕಾಶದಾಗ ಒಂದ್ ಹಿಡಿಯಷ್ಟು ಮಾಡಿಲ್ಲ ಮಳಿ ಬರ್ತೈತೆ.
ಗೋವಿಂದ ಭಟ್ರು ಮನ್ಯಾಗ ಮೋಡ ಕೂಡ್ಸಿ ಇಟ್ಟಾರ, ಬರಾಗ ತರ್ತಾರ.
ಅಲ್ಲ ಅಲ್ಲ, ಬಾವ್ಯಾಗಿ ನೀರ್ ತಗೊಂಡು ಹೋಗಿ ಆಕಾಶದಿಂದ ನಮ್ಮ ತಲೆ ಮೇಲೆ ಸುರುವಿ ಮಳಿ ಬಂದ್ ಮಳಿ ಮಳಿ ಬಂದ್ ಮಳಿ ಅಂತ ಹೇಳೋರು ಇವ್ರ. ಬರ್ರಿ ರಾಮಭಟ್ರ ಬರ್ರಿ, ಮಳಿ ಬಂದ್ರ ಎಲ್ಲೆಂದ ಹೋಗ್ತಾವ ಅಂತೇಳಿ ಈ ಅವತಾರದ ಬಂದಿರನ?
ಹಾ, ಇಲ್ಲಪ್ಪ, ಈ ಬಿಸಿಲಿನ ದೆಗೆಗೆ ಸುಮ್ಮನೆ ಬೆವರು ಸುರಿಸ್ಕೊಂಡು ಒರೆಸ್ಕೊಂತ ಯಾಕೆ ನಿಂತ್ಕೊಳ್ಳೋದು ಅಂತ ಈ ಅವತಾರದಲ್ಲಿ ಬಂದಿದ್ದೇವೆ.
ಅಲ್ರಿ, ಈ ಬಿಸಿಲಿನ ಧಗೆಗೆ ಬೆವರೆಲ್ಲ ದೇಹದಲ್ಲಿ ಹಿಂಗ್ ಹೋಗ್ತಾ ಇದೆ.
ಹಾ
ಹ್ಞೂ,
ಇವತ್ತು ಗೋವಿಂದ ಭಟ್ರು ಮಳೆ ತರಿಸ್ದೆ ಹೋದ್ರೆ ಅವ್ರನ್ನ ಶಿಷ್ಯನ ಸಮೇತ ಕಳಸದಿಂದ ಕತ್ ಹಿಡಿದು ಹೊರಗಾಕಿ ಬಿಡ್ತೀವಿ.
ಗೋವಿಂದ ಭಟ್ರು ಇನ್ನೂ ಯಾಕೆ ಬರ್ಲಿಲ್ಲ?
ಊರ್ ಬಿಟ್ಟು ಹೋಗಕ್ಕೆ ಗಂಟು ಮೂಟೆ ಎಲ್ಲ ಸಿದ್ಧತೆ ಮಾಡ್ಕೋತಾ ಇರ್ಬೇಕು.
ಅವ್ರು ಹೇಳಿದ ವೇಳೆ ಇನ್ನೂ ಆಗಿಲ್ವಲ್ಲ, ಅಷ್ಟ್ರೊಳಗ ಯಾಕೆ ಈ ರೀತಿ ಮಾತಾಡ್ತೀರಿ? ಸ್ವಲ್ಪ ತಡ್ಕೊಳ್ರಿ.
ಅದು ಖರೇನ, ಸುಮ್ಮನೆ ಯಾಕೆ ಬಾಯಿ ನಿಚ್ಕೊಂತೀರಿ?
ಆ ಬರ್ತಾರೆ ಬರ್ತಾರೆ, ಬಂದು ಮಳೆನೇ ಸುರಿಸ್ತಾರೋ ಕಣ್ಣೀರೇ ಸುರಿಸ್ತಾರೋ. ಶ್ರೀಮದ್
ಗೋವಿಂದ ಗೋವಿಂದ.
आपो वा इदगं सर्वं विश्वाभूतान्यापः प्राणा वा आपः पशव आपः अन्नमापः अमृतमापः सम्राडापः विराडापः स्वराडापः छन्दाक्स्यापो ज्योतिक्ष्यापो यजुक्ष्यापः सत्यमापः सर्वा देवता आपो भूर्भुवः सुवरापवो।
ಶರೀಫ, ಇಲ್ಲಿ ಕುಳಿತುಕೋ.
आपः पुनन्तु पृथिवीं पृथिवीपूता पुनातु माम् पुनन्तु ब्रह्मणस्पतिः ब्रह्मपूता पुनातु माम्।
ಶರೀಫ.
ಅಲ್ಲ, ಈ ಗೋವಿಂದ ಭಟ್ಟನ ಮಾತು ಕೇಳಿ ಎಷ್ಟು ಜನ ಆಕಾಶ ನೋಡ್ತಾ ನಿಂತಿದ್ದಾರಲ್ಲ, ಇವರಿಗೆ ಬುದ್ಧಿ ಇದೆಯಾ?
<laughs> ಇವರಿಗೆ ನಮಗೆ ಬುದ್ಧಿ ಇದ್ದಿದ್ರೆ ನಾವೆಲ್ಲ ಇಲ್ಲಿ ಬಂದು ಸೇರ್ತಿದ್ವಾ?
ಅಲ್ಲಿ ನೋಡು, ಗೋವಿಂದ ಭಟ್ ಬರ್ತಾ ಇದ್ದಾನೆ.
ಓಂ ಶಾಕಂಬರ್ಯೈ ನಮಃ. ಓಂ ಧನುರ್ಧರಾಯ ವಿದ್ಮಹೇ ಸರ್ವಸಿದ್ಧೈ ಚ ಧೀಮಹಿ ತನ್ನೋ ಧರ ಪ್ರಚೋದಯಾತ್. ಓಂ ಆದಿತ್ಯಾಯ ವಿದ್ಮಹೇ ಸಹಸ್ರಕರಾಯ ಧೀಮಹಿ ತನ್ನ ಸೂರ್ಯ ಪ್ರಚೋದಯಾತ್. ಓಂ ಶಂ ನಃ ಇಂದ್ರೋ ವಸುಭಿರ್ದೇವೋ ಅಸ್ತು ಶಮಾದಿತ್ಯೇಭಿರ್ವರುಣಃ ಸುಶಂ ನಃ.
ಶಂ ನಃ ಪರ್ಜನ್ಯೋ ಭವತು ಪ್ರಜಾಭ್ಯಃ ಶಂ ನಃ ಕ್ಷೇತ್ರಸ್ಯ ಪತಿರಸ್ತು ಶಂಭುಃ. ಶಂ ನಃ ಕನಿಕ್ರದದ್ದೇವಃ ಪರ್ಜನ್ಯೋ ಅಭಿವರ್ಷತು. ಶಂ ನೋ ದ್ಯಾವಾ ಪೃಥಿವೀ ಶಂ ಪ್ರಜಾಭ್ಯಃ ಶಂ ನಯೇಧಿ ದ್ವಿಪದೇ ಶಂ ಚತುಷ್ಪದೇ.
ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಆಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಅಗ್ನಿರ್ವಾ ಅಪಾಮಾಯತನಂ ಆಯತನವಾನ್ ಭವತಿ. ಯೋಗ್ನೇರಾಯತನಂ ವೇದ ಆಯತನವಾನ್ ಭವತಿ.
ಈಶ್ವರ ಅಲ್ಲ ನೀನೇ ಎಲ್ಲ, ನಿನ್ನ ಪದಗಳೇ ತತ್ವದ ಮೂಲ. ತೆರೆದು ನೀನು ಅರಿವಿನ ಬಾಗಿಲ, ಎಲ್ಲ ಮನಗಳ ಬೆಳಗಿದೆ ಎಲ್ಲ.
ಈಶ್ವರ ಅಲ್ಲ ನೀನೇ ಎಲ್ಲ, ನಿನ್ನ ಪದಗಳೇ ತತ್ವದ ಮೂಲ. ತೆರೆದು ನೀನು ಅರಿವಿನ ಬಾಗಿಲ ಎಲ್ಲ ಮನಗಳ ಬೆಳಗಿದೆಯಲ್ಲ.
ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್.
ಫಕೀರ ಜಂಗಮರೊಂದೇ ಎಂದೇ, ಕುರಾನು ಪುರಾಣ ಒಂದೇ ಎಂದೇ,
ಫಕೀರ ಜಂಗಮರೊಂದೇ ಎಂದೇ, ಕುರಾನು ಪುರಾಣ ಒಂದೇ ಎಂದೇ.
ಫಕೀರ ಜಂಗಮರೊಂದೇ ಎಂದೇ, ಕುರಾನು ಪುರಾಣ ಒಂದೇ ಎಂದೇ, ನಮಾಜು ನಮನಗಳೊಂದು ಮಾಡಿದೆ, ಮಸೀದು ಮಂದಿರ ಬೆರೆಸಿ ತೋರಿದೆ, ಮಸೀದು ಮಂದಿರ ಬೆರೆಸಿ ತೋರಿದೆ.
ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್.
ಖಾದಿರಲಿಂಗನ ವರ ಸಂಜಾತ,
ಕಾದಿರಲಿಂಗನ ವರ ಸಂಜಾತ,
ಗುರುಗೋವಿಂದರ ಕರ ಸಂಜಾತ.
ಗುರು ಗೋವಿಂದರ ಕರ ಸಂಜಾತ. ಕಾದಿರಲಿಂಗನ ವರ ಸಂಜಾತ, ಗುರು ಗೋವಿಂದರ ಕರ ಸಂಜಾತ.
ಶಾಪಾನುಗ್ರಹ ಶಕ್ತಿ ಸಮರ್ಥ ಶಿಶುನಾಳಿನ ಶ್ರೀ ಶರೀಫ ಸಂತ, ಶಿಶುನಾಳಿನ ಶ್ರೀ ಶರೀಫ ಸಂತ.
ಈಶ್ವರ ಅಲ್ಲ ನೀನೇ ಎಲ್ಲ, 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 ಈಶ್ವರ ಅಲ್ಲ ನೀನೇ ಎಲ್ಲ.